ಇದು 100ಕ್ಕೆ 100 ಅಲ್ಲಿ ಅಕ್ರಮ ನಡೆದಿದೆ. ತಹಸೀಲ್ದಾರ್ ಹೇಳಿದ್ರು, ಇವರು JDS agent ಆಗಿ ಇಲ್ಲಿ ಕೆಲಸ ಮಾಡಿದ್ದಾರೆ, ಖಂಡಿತ ಅಕ್ರಮ ನಡೆದಿದೆ ಇಲ್ಲಿ. ಅಲ್ಲಿ ಯಾರು RO ಇದ್ರು, ಎಲೆಕ್ಷನ್ ಆಫೀಸರು ರವಿ ಅಂತ ಆಗಿ ಒಂದು ಅರ್ಜಿನೂ ಕೊಡ್ಸಿದೀವಿ. ನೀವು ಸಂಜೆ ಒಳಗಡೆ ಕೊಡ್ಲಿಲ್ಲ ಅಂತಂದ್ರೆ ಮಾಹಿತಿ ಕೊಡೋದಕ್ಕೂ ಕೂಡ ಒದ್ದಾಡ್ತಿದ್ದಾರೆ. ಈಗ ಯಾವ ರೀತಿ ಅಕ್ರಮ ಆಗಿದೆ ಅಂತಂದ್ರೆ ಉಗ್ರ ಹೋರಾಟನೇ ಆಗತ್ತೆ. ಜಂಗಮಕೋಟೆಯಲ್ಲಿ 4 ನಡೀತು ಚುನಾವಣೆ, 4 ಪಂಚಾಯತಿಗಳಲ್ಲಿ 18 ಬೋಗಸ್ ಡೂಪ್ಲಿಕೇಟ್ ಮಾಡ್ತಿದ್ರು, ಅದೇ ಸೀಸ್ ಕೂಡ ಮಾಡಿಸಿದ್ದಾರೆ. 583 ಓಟು,
ಇಂದು ತಹಶೀಲ್ದಾರ್ ಅವ್ರಿಗೆ ಲಿಖಿತ ದಾಖಲೆಗಳ ಪ್ರಕಾರ ಅವರು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ.
3 ಓಟ್ ಎಲ್ಲೋಯ್ತು? Election officer is the responsible person. Ballot ಪೇಪರ್ನೇ bogus ಮಾಡಿದ್ದಾರೆ. ರವಿ ಅವರ 100% ಇನ್ವಾಲ್ವ್ಮೆಂಟ್. ವಿಧಾನ ಬಾಹಿರವಾಗಿ 3 ಓಟನ್ನ ಅವರು ಕದ್ದಿದ್ದಾರೆ. ಎಲೆಕ್ಷನ್ ಆಫೀಸರ್ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ಇರ್ತಾರೆ.
20 ವರ್ಷದಿಂದ ಅಲ್ಲಿ ಸೋತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ರವಿ ಮತ್ತೆ ನಮ್ಮ ತಹಸೀಲ್ದಾರ್ ಯಾರು ಸೀಸ್ ಮಾಡಿಸಿದೀವಿ, ನಮ್ಮ ತಾಲೂಕಿನ ತಹಸೀಲ್ದಾರರು ಹೇಳ್ತಿದ್ದಾರೆ.
ಈಗ ROನ ಯಾವ್ಯಾವ ದಾಖಲೆಗಳು ಕೇಳಿದ್ದೀರಿ ಸರ್? ಏನೇನು
3 ಓಟ್ ಕೂಡ ಇದ್ದಿದ್ರೆ ಇವತ್ತು 18 ಬೋಗಸ್ ಅದನ್ನ ಎತ್ತಿ ಅವರೇ ಎತ್ಕೊಂಡಿದ್ದಾರೆ.
ತಾವು ಮತ್ತೆ ತಮ್ಮ ಬೆಂಬಲಿಗರು ಈಗ ಒಂದು ಚುನಾವಣೆಯಲ್ಲಿ ಇದುವರೆಗೂ
ಬೋಗಸ್ ಬ್ಯಾಲೆಟ್ ಪೇಪರ್ ಚುನಾವಣೆ, ಅಕ್ರಮ ಚುನಾವಣೆ, ಇದು ಬೋಗಸ್ ಅಂತ ಅಧಿಕಾರಿಗಳಿದ್ರೆ ಈ ರೀತಿ ಇದೇ ಫಸ್ಟ್ ಟೈಮ್ ಲೈಫ್ ಅಲ್ಲಿ ಕೇಳ್ತಿದೀವಿ. ಇದೆ ಗೆದ್ದೇ ಗೆದ್ದಿದೀವಿ ಅಂತ ಮತದಾನದ ಬ್ಯಾಲೆಟ್ ಪೇಪರ್ನೇ ಬೋಗಸ್ ಮಾಡ್ತಾರೆ ಅಂತಂದ್ರೆ ಹೇಳ್ತಿದೀವಿ, ನಾವು ಸೋತಿಲ್ಲ ಅಲ್ಲಿ. ಇಲ್ಲಿ 3 ಏಟು ಎಲ್ಲೋಯ್ತು, ಅದನ್ನ ನಮ್ಗೆ ಮಾಹಿತಿ ಕೊಡಿ ಅಂತ ಅಧಿಕಾರಿಗಳು ಡೈರೆಕ್ಟ್ ಆಗಿ ಶಾಮೀಲಾಗಿದ್ದಾರೆ. ಬಟ್ ಅದಕ್ಕೆಲ್ಲ ಯಾರೆಲ್ಲ ಕುಮ್ಮಕ್ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಪ್ರೂಫ್ ಸಿಕ್ಕಿದೆ. 18 ಬ್ಯಾಲೆಟ್
ಸರ್, ಈಗ ಕಾರ್ಯಕರ್ತರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಈಗ
ಮರು ಮತದಾನವಾಗಿ ನಾವು ಉಗ್ರವಾಗಿ ಅದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ. ನಿಜಾಂಶ ಕೂಡ ಹೊರಬರುತ್ತೆ. ಒಂದೊಂದು ಬಂಡ್ಲಾಗಿ ಸಿಕ್ಕಿದೆ. ಒಂದು ವರ್ಷಗಳ ಕಾಲದಿಂದ ಅಲ್ಲಿ ಗೆದ್ಕೊಂಡ್ ಬಂದಿರೋ
ಪಬ್ಲಿಕ್ಕಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ವಿಚಾರ ಯಾರಾದರೂ ಹಾಕಿರ್ಬೋದಲ್ಲ, ನಾವೇ ಹಾಕಿರ್ಬೋದು ಅನ್ನೋದಕ್ಕೆ ಏನು ದಾಖಲೆ ಇಲ್ವಲ್ಲ, ಅವ್ರ ಹತ್ರ ಆರೋಪ ಮಾತ್ರ ಮಾಡ್ತಾ ಇದ್ದಾರೆ ಅಂತಾರೆ. ಅದಕ್ಕೆ
ಮಾಡಿರುವಂತದ್ದು ಮೋಸದ ಒಂದು ಚುನಾವಣೆ ಅಂತ ಅನ್ನೋದ ಪ್ರಕಾರ ಏನ್ ಚುನಾವಣೆ ಇದೆ, ಯಾರು ರವಿ ಅನ್ನೋದನ್ನ ಸಸ್ಪೆಂಡ್ ಮಾಡಬೇಕು, ನೇರ ಹೊಣೆ ಅವ್ರದೇ, ಅವರೇ ಕಾರಣ ಅಂತ.
7 ಗಂಟೆ ಆದ್ರೂ ದಾಖಲೆಗಳು ಕೊಟ್ಟಿಲ್ಲ.
983 ಇದೇ ತರನೇ ಬಂದು ಬೀಳ್ಬೇಕಿತ್ತಲ್ವಾ? ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಬ್ಬರಿಗೆ ಇದಾಗಿರುವಂತ ಅವಮಾನ ಅಲ್ಲ ಇದು. ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ನಡೆದಿದೆ, ಅದಕ್ಕೆ ಸಪೋರ್ಟ್ ಮಾಡಿದಾರ ಅಧಿಕಾರಿ ಒಂದು ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಂಡಾಗಿ ಮೋಸ ಮಾಡ್ಬೇಕು ಅಂತಾನೆ ಮೋಸ ಮಾಡಿರುವಂತದ್ದೇ ಅಂತ ಹೇಳ್ಬಿಟ್ಟು ಹೇಳಕ್ಕೆ ನಾವ್ ಹೇಳ್ದಂಗೆ ಅವರೇ ಹಾಕಿರ್ಬೇಕು, ಬೇರೆಯವ್ರು ಹಾಕಿರ್ಬಾರ್ದು ಅಂತ ನೀವೇನ್ ಕೇಳ್ತಿದ್ರ ಅದ್ರ ವಿಚಾರವಾಗಿ ಹೇಳ್ತೀವಿ. ಯಾರ ಆಫೀಸರೇ ಕಾರಣ, ಇದು ಖಂಡಿತ ಹೇಳ್ತಿದ್ದೀನಿ, ಅವರೇ ಮಾಡಿಸಿರುವಂತದ್ದು ಇದು.